ಬೀದರ್ನ ಹುಲಸೂರ ನಗರದಲ್ಲಿ ನೀರಿಗಾಗಿ ಹಾಹಾಕಾರ ಪ್ರಾರಂಭವಾಗಿ ಬಿಟ್ಟಿದೆ. ನೀರಿನ ಸಮಸ್ಯೆ ಬಗೆಹರಿಸಲು ಲಕ್ಷಾಂತರ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಿದ್ರೂ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಪರ ಮೇಲಾಧಿಕಾರಿಗಳು ಮೃದು ಧೋರಣೆಯನ್ನು ತೋರ್ತಾ ಇದ್ದಾರೆ. ಕಳೆದ 3 ತಿಂಗಳಿನಿಂದ ನೀರಿನ ಸಮಸ್ಯೆಯನ್ನ ಎದುರಿಸ್ತಲೇ ಇದ್ದೇವೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀರಿನ ಸಮಸ್ಯೆ ಬಗೆಹರಿಸಲು ಜಿಲ್ಲಾಧಿಕಾರಿಗಳು ಸಭೆಯ ಮೇಲೆ ಸಭೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರೂ ಕೂಡ ಹುಲಸೂರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ವಾರ್ಡ್ ನಂಬರ್ 7ರಲ್ಲಿ ಕಳೆದ 3 ತಿಂಗಳಿನಿಂದ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಈಗ ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ ಆಗಿ ಬಿಟ್ಟಿದೆ. ಈ ಬಗ್ಗೆ ಕೂಡ ಅಭಿವೃದ್ಧಿ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ತಾ ಇಲ್ಲ. ಹುಲಸೂರ ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೂಕ್ತ ಚರಂಡಿ ವ್ಯವಸ್ಥೆ ಕೂಡ ಇಲ್ಲದೆ ಸ್ವಿಮ್ಮಿಂಗ್ ಪೂಲ್ನಂತೆ ನೀರು ನಿಂತು ದುರ್ವಾಸನೆ ಬರ್ತಾ ಇದ್ದು, ಗ್ರಾಮ ಪಂಚಾಯತ್ ಇದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಹಾಂ, ಅದು ಮಾಡ್ರೆ ಇದು ಮಾಡ್ರೆ ಅದು ಹೇಳೇ ಬಿಟ್ಕೊಟ್ಟಿದ್ರು, ಮಾತಾಡೋದು ಬಂದ್ ಮಾಡಿಲ್ಲ.
ನೀರಿನ ಸಮಸ್ಯೆ ನೀರಿನ ಸಮಸ್ಯೆ ಭೀ ಅದೇನು ಸರ್ ಊರಾಗ? ಕುಡಿಯೋ ನೀರಿನ ಸಮಸ್ಯೆ ಭೀ ಅದ ರೀ?
ಕುಡಿಯೋ ನೀರು 3 ತಿಂಗಳೈತ್ರಿ, ಫಿಲ್ಟರ್ ನೀರು.
ಹ್ಞೂ
ವಾಟರ್ ಮ್ಯಾನ್ ಮಾಡ್ತಾರ, ನೀರಿದ್ರೆ ಅಲ್ಲ.
ಹ್ಞೂ ನೀರಿಲ್ಲ ರೀ ಊರಾಗ, ನೀರಿಲ್ಲ ರೀ ಊರಾಗ.
ವಾಟರ್ ಮ್ಯಾನ್ ಏನ್ ಮಾಡ್ತಾರ? ನೀರಿದ್ರೆ ಎಲ್ಲ ಬರ್ತಾವ, ನೀರೇ ಇಲ್ಲ.
ಹಾಂ, ಏನು ಬೋರ್ವೆಲ್ಗೆ ಇಲ್ಲ ಅಥವಾ ಏನು ಇವ್ರು ಕೆಲಸ ಮಾಡಲ್ಲ ಹೋಗ್ಯಾರ ಸರ್?
ಹಾ,
ನೀರಿನ ಸಲ ನೀರಿಲ್ಲನ್ರಿ?
ನೀರಿಲ್ರಿ. ಹಾ, ನೀರಿದ್ರೆ ಇಲ್ಲ.
ಹ್ಞೂ.
ವಾಟರ್ ಮ್ಯಾನ್ ಏನ್ ಮಾಡ್ತಾರೆ ಹೇಳ್ರಿ?
ವಾಟ್ರ್ ಮ್ಯಾನ್ ಏನು ಮಾಡತ್ತಾರೆ ಬಿಡು.
ಹಾ, ಅದು ಸಾಲಿ ಇದು ನೋಡ್ರಿ ಜರ, ಅದೆಲ್ಲ ಪೂರ ಹಿಂದ್ಗಡೆ ಎಲ್ಲ ಸ್ವಚ್ಛತೆ ಇಲ್ಲ, ಏನ್ ಇಲ್ಲ.
ಊರ ಸ್ವಚ್ಛತೆ ಭೀ ಇಲ್ಲಲ್ಲತ್ತೀರಿ.
ಹಾ, ಏನೇನ್ ಕೆಲಸ ಇದೆ ಇಲ್ಲಿ?
ಹ್ಞೂ ಹ್ಞೂ ಮತ್ತು ಆಯ್ತು ಸರ್, ಈಗ ರಾಜಕಾರಣಿಗಳು PDO ಏನಂತಾರೆ ಸರ್?
ಹಾ, ಹೇಳಕ್ ಹೋದ್ರೆ ಕುಂಡಿ ಹೇಳಂತಾರ.
PDO ಜೊತೆ ಮಾತಾಡಿರಿ ಅಂತಾರ.
ಬಿಡೋರು ಹೇಳಿಲ್ಲ, ಹೋಗಿಲ್ಲ, ಪಂಚಾಯತ್ ಹೋಗೋದು ಬಂದ್ ಮಾಡಿದೆವು.
ಹ್ಞೂ
ಹಾ, ಬಿಡೋರು ಬಂದಾರ, ಮೆಂಬರ್ ಹೇಳ್ರಿ, ಏನ್ ಹೇಳಿ ಕೇಳ್ತಾರ ಅವ್ರು, ನಮ್ಮ ಹತ್ರ ಏನ್ ಕೇಳ್ತಾರ?
ಹ್ಞೂ ಹ್ಞೂ ಈಗೇನು
ನಾವು ಮೊದಲು ಇದ್ದೆ ಎಲ್ಲ ಮಾಡಿದೆ, ಏನಿಲ್ಲ ದನ ದನ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಈ ಪಂಚಾಯತ್ದವ್ರಿಗೆ ಏನು ಹೇಳ್ಬೇಕಲ್ಲತ್ತೀರಿ ಸರ್? ಈಗ ಏನು ಯಾವ ಥರ ನೀವು ಕೆಲಸ ಮಾಡ್ಕೋಬೇಕಲ್ಲತ್ತೀರಿ?
ಏನು ಸರ್, ಬಲ್ಲ ನಮ್ಗೆ ನೀರು ಬೇಕು ಸರ್.
ಹ್ಞೂ.
ಹಾ, ನೀರು ಬೇಕು ನಮಗೆ.
ತಮ್ಮ ಹೆಸರು?
ಬಂದಿದ್ದು ಆ ಕುಡಿಯೋ ನೀರಿಗೆ ನಿಂತು ಮಾಡ್ರಂದ್ರೆ 20 ಪೈಪ್ ಬರ್ತಾವ. ಅಧ್ಯಕ್ಷ ಹೇಳಿದ, ಮೇನ್ ಮೇನ್ ಮನುಷ್ಯ ಎಲ್ಲರೂ ಹೇಳಿದ, 2-3 ಸತಿ ಮಾಡ್ರ ಮಾಡ್ರಂತಿದ್ದ. ಏನು ನಮ್ಗೆ ಕುಡಿಲಕ್ಕೆ ನೀರು ಇಲ್ಲಿ ಕಡೆ ವರ್ಷ ನೀರಾವರಿ.
ಪೂರಾ ಊರು ತುಂಬನ ಅಥವಾ ನಿಮ್ಮ ಗಲ್ಯಾಗ ಇಟ್ಟೇ ಇಲ್ಲ?
ಇಲ್ಲಿ ನಮ್ಮ ಗಲ್ಲಿಯಾಗಿನ ಸಮಸ್ಯೆ ಹೇಳ್ತೀವಿ ಸರ್.
ನಿಮ್ಮ ಗಲ್ಯಾಗ ಅಂದ್ರಿ?
ಹಾ, ಫಿಲ್ಟರ್ ಎಲ್ಲ ಬಂದಾಗಿ 3 ತಿಂಗಳಾಯ್ತು.
ಹಾಂ ಹಾಂ ಹಾಂ.
ಹಾ, ಅವ್ರೇನು ಸಂತೋಷ್ ಗಾಯಕ್ವಾಡ್ ಬಂದು ಖುಷಿ ಅವರು ಹೇಳಬೇಕು, 2-3 ಗಂಟೆ ಡಿಸಿಪ್ಲಿನ್ ನಡೆಸೋರು ಹಿಂದೆ ಅವ್ರ ಚಲೋ ಆಗ್ಯದ ಅಂದೆ. ಮುಂದೆ ಅದು ಮಾಡಿದ್ರು ನೋಡ್ರಿ ನೋಡ್ರಿ ಆ ಪಾಪ ಬೇರೆದ ಆ ಕಡೆ ಗಲ್ಲಿ ಇಲ್ಲಿ ಬಂದು ಖುಷಿ ಮಾಡೋಣ. ನಮ್ಮ ಗಲ್ಲಿ ಮೆಂಬರ್ ಎಂಬಿಲ್ಲ.
ಇದು ಗಲ್ಲಿ ಗಲ್ಲಿ ಏನಂತಾರೆ ಸರ್? ಯಾವ ಗಲ್ಲಿ ಅಂತಾರೆ?
7ನೇ ವಾರ್ಡ ಸರ್.
7ನೇ ವಾರ್ಡ್ ರೀ.
ಹಾ, ಬಸವರಾಜ್ ಅವರೇ.
ತಮ್ಮ ಹೆಸರು ಸರ್?